ಒಟ್ನಲ್ಲಿ ವಿಧಾನಸಭೆಯಲ್ಲಂತೂ ರಾಜ್ಯಪಾಲರು ಭಾಷಣ ಮಾಡಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರ ಆಕ್ರೋಶ ವ್ಯಕ್ತವಾಗ್ತಾ ಇದ್ರೆ, ರಾಜ್ಯಪಾಲರನ್ನ ಹಿಂಗ ನಡೆಸ್ಕೊಳ್ಳೋದು ವಿಧಾನಸಭೆಯಲ್ಲಿ ಅಂತ ಬಿಜೆಪಿ ನಾಯಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಹಂಗಾಗಿ ವಿಧಾನಸಭೆಯಲ್ಲಿಂದು ರಾಜ್ಯಪಾಲರ ಭಾಷಣದ ಕಿಚ್ಚು ಮತ್ತೆ ಧಗಧಗಿಸಲಿದೆ. ಸರ್ಕಾರದ ವಿರುದ್ಧ ಮುಗಿಬೀಳೋದಕ್ಕೆ ದೋಸ್ತಿಗಳು ಕೂಡ ರೆಡಿ ಹಾಕಿದ್ದಾರೆ. ರಾಜ್ಯಪಾಲರಿಗೆ ಅಗೌರವ ವಿಷಯವೇ ಬಿಜೆಪಿಗೆ ಬಹುದೊಡ್ಡ ಅಸ್ತ್ರವಾಯ್ತಾ? ಸದನದಲ್ಲಿ ಸರ್ಕಾರದ ಮೇಲೆ ದೋಸ್ತಿ ಪಡೆ ಅಟ್ಯಾಕ್ ಮಾಡುವ ಸಾಧ್ಯತೆಗಳಿದೆ. ಇವತ್ತು ಸರ್ಕಾರದ ವಿರುದ್ಧ ಹೋರಾಡೋದಕ್ಕೆ ಬಿಜೆಪಿ ಅಸ್ತ್ರ ಏನಾಗಿರುತ್ತೆ ಅನ್ನೋದು ಪ್ರಶ್ನೆ. ವಿಧಾನಸಭೆಯಲ್ಲೇ ಇವತ್ತು ರಾಜ್ಯಪಾಲರ ಭಾಷಣ ಮಾಡಿಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಸರ್ಕಾರದಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದ್ರೆ, ರಾಜ್ಯಪಾಲರು ನಿರ್ಗಮನಿಸುವ ಹೊತ್ತಲ್ಲೇ ಎಲ್ಲರೂ ಕೂಡ ಅವ್ರ ಮೇಲೆ ಅಟ್ಯಾಕ್ ಮಾಡೋದಾ, ಈ ರೀತಿ ಅಗೌರವ ತೋರಿಸೋದ ರಾಜ್ಯಪಾಲರಿಗೆ ಅಂತ ಬಿಜೆಪಿ ನಾಯಕರು ಕೂಡ ಇದನ್ನೇ ಬಹುದೊಡ್ಡ ಅಸ್ತ್ರ ಮಾಡಿಕೊಂಡು ಸರ್ಕಾರದ ಮೇಲೆ ಮುಗಿಬೀಳೋದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಪ್ರಮುಖವಾಗಿ ಬಿಜೆಪಿ ಗವರ್ನರ್ ಅಸ್ತ್ರ ಏನು, ಯಾವ ರೀತಿ ಇದನ್ನ ಬಳಕೆ ಮಾಡ್ಕೊಳ್ಬಹುದು ಬಿಜೆಪಿ, ಆ ಪಾಯಿಂಟ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಗವರ್ನರ್ ವಿರುದ್ಧ ಕಾಂಗ್ರೆಸ್ ಶಾಸಕರಿಂದ ಗೂಂಡಾಗಿರಿ ಪ್ರದರ್ಶನ ಆಯ್ತು ಅನ್ನುವಂತಹ ಆಕ್ರೋಶವನ್ನ ಬಿಜೆಪಿ ನಾಯಕರು ವ್ಯಕ್ತಪಡಿಸಬಹುದು. ರಾಜ್ಯಪಾಲರ ಘನತೆಗೆ ಕಾಂಗ್ರೆಸ್ನವರು ಧಕ್ಕೆ ತಂದಿದ್ದಾರೆ ಅನ್ನುವಂತಹ ಅಂಶವನ್ನ ಕೂಡ ಬಿಜೆಪಿ ನಾಯಕರು ಉಲ್ಲೇಖ ಮಾಡಬಹುದು. ಗವರ್ನರ್ಗೆ ಅಗೌರವ ತೋರಿದವರ ವಿರುದ್ಧ ಕ್ರಮಕ್ಕೆ ಬಿಜೆಪಿ ನಾಯಕರು ಇವತ್ತು ಆಗ್ರಹಿಸಲಿದ್ದಾರೆ. ಗವರ್ನರ್ ದಲಿತ ಎಂಬ ಕಾರಣಕ್ಕೆ ಈ ರೀತಿ ನಡೆಸಿಕೊಂಡಿದ್ದಾಗಿ ಬಿಂಬಿಸುವುದು ಕೂಡ ಬಿಜೆಪಿಯ ಅಜೆಂಡಾ ಆಗ್ತಾ ಇದೆ. ರಾಜ್ಯಪಾಲರ ವಿರುದ್ಧ ತಿರುಗಿ ಬಿದ್ದವರನ್ನ ಅಮಾನತು ಮಾಡಬೇಕು ಈ ಕ್ಷಣಕ್ಕೆ ಅಂತ ಪಟ್ಟು ಹಿಡಿಯೋ ಸಾಧ್ಯತೆ ಇದೆ ಬಿಜೆಪಿ ನಾಯಕರು. ಸದನದ ಬಾವಿಗಿಳಿದು ತೀವ್ರ ಹೋರಾಟ ಮಾಡುವುದಕ್ಕೆ ಕಮಲ ಪಡೆ ಪ್ಲಾನ್ ರೂಪಿಸಿಕೊಂಡಿದೆಯಂತೆ. ಇಷ್ಟು ಅಂಶಗಳನ್ನ ಮುಂದಿಟ್ಕೊಂಡು ಇವತ್ತು ಸದನದಲ್ಲಿ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬೀಳೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ.